ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿದ್ಯಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಅಜ್ಞಾನತಿಮಿರಾಂಧಸ್ಯ ಧ್ಯಾನಾಂಜನಶಲಾಕಯಾ ಚಕ್ಷುರಂ ಮೇಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆಶಾಸ್ತ್ರತಜ್ಞರಾಗಿರ್ತಕ್ಕಂಥ ಶರಣ್ ಶಾಸ್ತ್ರಿ ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ವಾರಗಳ ಫಲ, ಯಾವ ವಾರದಂದು ವ್ಯಕ್ತಿ ಜನನ ಆಗ್ತಾನೋ ಆ ವಾರದ ಫಲ ಹೇಗಿರುತ್ತೆ ಅಂತಕ್ಕಂಥ ಸಂಚಿಕೆಯನ್ನು ಪ್ರಾರಂಭಿಸಿದ್ವಿ. ಆದಿತ್ಯವಾರ ಹಾಗೂ ಸೋಮವಾರದಂದು ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಫಲಗಳು ಯಾವ ರೀತಿಯಾಗಿರುತ್ತೆ, ಸ್ವಭಾವ ಯಾವ ರೀತಿಯಾಗಿರುತ್ತೆ ಅಂತಕ್ಕಂಥ ಒಂದಿಷ್ಟು ವಿಚಾರಗಳನ್ನು, ಮಾಹಿತಿಗಳನ್ನು ಈಗಾಗಲೇ ತಾವೆಲ್ಲರೂ ಕೂಡ ತಿಳಿದುಕೊಂಡಿದ್ದೀರಿ. ಇಂದಿನ ಒಂದು ಸಂಚಿಕೆಯಲ್ಲಿ ಮಂಗಳವಾರ, ಅಂಗಾರಕ ವಾರ, ಮಂಗಳವಾರ, ಕುಜನವಾರ ಅಂತ ಕರಿತೇವೆ. ಈ ಮಂಗಳವಾರದಂದು ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಸ್ವಭಾವಗಳು ಯಾವ ರೀತಿಯಾಗಿರುತ್ತೆ ಅಂತಕ್ಕಂತಹ ಒಂದಿಷ್ಟು ಮಾಹಿತಿಗಳನ್ನು ತಮ್ಮೊಡನೆ ಹಂಚಿಕೊಳ್ಳಿದ್ದೇನೆ. ಯಾರು ಕೂಡ ಏನು ಕೇಳಿದ್ರೆ ಈ ವಿಚಾರಗಳನ್ನು ಮಾನಸಿಕವಾಗಿ ತೆಗೆದುಕೊಳ್ಳಬಾರ್ದು. ಅದರಲ್ಲಿ ಬಂದಿರತಕ್ಕಂಥ ವಿಚಾರಗಳೇನಂತ ಕೇಳಿದ್ರೆ ಈ ವ್ಯಕ್ತಿಯ ಸ್ವಭಾವ ಈ ರೀತಿಯಾಗಿರುತ್ತೆ ಅಂತಕ್ಕಂಥದ್ದು ಮಾತ್ರ ಆಗಿರುತ್ತೆ. ಅದನ್ನ ಬದಲಾವಣೆ ಮಾಡ್ಕೊಳ್ತಕ್ಕಂಥ ಅವಕಾಶವನ್ನ ಭಗವಂತ ನಮ್ಗೆ ಕೊಟ್ಟಿರ್ತಾನೆ. ಆ ರೀತಿ ನಾವು ಬದಲಿಸ್ಕೊಂಡು ಏನು ಮಾಡಬೇಕಾಗುತ್ತೆ, ಜೀವನವನ್ನು ಮಾಡಬೇಕಾಗುತ್ತೆ. ಅಂದ್ರೆ ಹೇಳ್ತಕ್ಕಂಥ ವಿಚಾರವನ್ನ ಮನಸ್ಸಿನ ಮೇಲೆ ತಗೊಳ್ಳೋದಕ್ಕಿಂತವ ಯೋಚನೆಯನ್ನು ಮಾಡಿ ಆ ವಿಚಾರಗಳು ನಮ್ಮಲ್ಲಿ ವ್ಯತಿರಿಕ್ತವಾಗಿ ಪರಿಣಾಮವನ್ನು ಬೀರ್ತಾ ಇದ್ರೆ ಯಾವ ರೀತಿಯಾಗಿ ನಾವು ಅದನ್ನು ಬದಲಾವಣೆ ಮಾಡಿಕೊಂಡು ಜೀವನ ಮಾಡಬಹುದು ಅಂತಕ್ಕಂಥ ಸಂಗತಿಯನ್ನು ತಿಳ್ಕೊಳ್ಬೇಕಾಗತ್ತೆ ಅಲ್ವಾ? ಇನ್ನು ಮಂಗಳವಾರ ಅಂತ ಹೇಳ್ತಾ ಇದ್ದೀನಿ. ಈ ಮಂಗಳವಾರದಂದು ಹುಟ್ಟಿರ್ತಕ್ಕಂಥವ್ರು ವಿಪರೀತವಾಗಿರ್ತಕ್ಕಂಥ ಕಲಹ ಪ್ರಿಯರು ಅಂತ ಹೇಳ್ತಾರೆ. ಕಲಹ ಪ್ರಿಯರು ಅಂತಂದ್ರೆ ಚಿಕ್ಕ ಚಿಕ್ಕ ವಿಚಾರಗಳಿಗೂ ಸಹಿತ ಕಿತ್ತಾಡ್ತಕ್ಕಂಥದ್ದು, ಅಂದ್ರೆ ಜಗಳ ಆಡ್ತಕ್ಕಂಥದ್ದು, ಕಲಹ, ಸಣ್ಣ ಸಣ್ಣ ವಿಚಾರಕ್ಕೂ ಕೂಡ ಕಲಹ ಮಾಡ್ತಕ್ಕಂಥವ್ರು, ಅತ್ಯಂತ ಕೋಪ ಇವರಲ್ಲಿ, ವಿಪರೀತವಾಗಿರ್ತಕ್ಕಂಥ ಕೋಪ ಬರ್ತಕ್ಕಂಥದ್ದು, ಕಲಹ ಮಾಡ್ತಕ್ಕಂಥದ್ದು, ಜಗಳ ಆಡ್ತಕ್ಕಂಥದ್ದು, ಇವೆಲ್ಲವನ್ನ ಏನ್ ಮಾಡ್ತಾರೆ ಕೇಳಿದ್ರೆ ಮೈಗೂಡಿಸ್ಕೊಂಡಿರ್ತಾರೆ ಅಂತ ಬರ್ತದೆ. ಹಾಗೆ ಈ ಒಂದು ಮಂಗಳವಾರ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ದೇಹದ ಅಡ್ಡೆ ಯಾವ ರೀತಿ ಇರುತ್ತಂದ್ರೆ ಬಲಿಷ್ಠವಾಗಿರ್ತಕ್ಕಂಥ ದೇಹದ ಅಡ್ಡೆ ಇರ್ತಕ್ಕಂಥವ್ರು ಅತ್ಯಂತ ಬಲಶಾಲಿಗಳಾಗಿರ್ತಾರೆ. ಮತ್ತೆ ಕಿತ್ತಾಡ್ಲಿಕ್ಕೆ ಬಲ ಬೇಕಲ್ವಾ, ಹಾಗಾಗಿ ಅತ್ಯಂತ ಬಲಿಷ್ಠಶಾಲಿಗಳಾಗಿರ್ತಾರೆ, ಅತ್ಯಂತ ಕೋಪ ಸ್ವಭಾವದರಾಗಿರ್ತಾರೆ, ಯುದ್ಧಪ್ರಿಯರಾಗಿರ್ತಾರೆ.
ಒಂದು ಕೆಲಸದಲ್ಲೇ ಏನು ಕೇಳಿದ್ರೆ ಅದು ಜಗಳ ಆಗಿರ್ಬೋದು, ಯುದ್ಧ ಆಗಿರ್ಬೋದು, ಎರಡರಲ್ಲೂ ಕೂಡ ಏನು ಕೇಳಿದ್ರೆ ಪರಿಪೂರ್ಣವಾದಂಥ ಶ್ರಮವನ್ನು ಹಾಕ್ತಾರೆ. ಕಲಹವನ್ನು ಮಾಡ್ಕೊಳ್ತಕ್ಕಂಥವ್ರು, ಜಗಳ ಆಡ್ತಕ್ಕಂಥವ್ರು ಆಗಿರ್ತಾರೆ. ಹಾಗೂ ಈ ವ್ಯಕ್ತಿಗಳು ಅತ್ಯಂತ ಕ್ರೂರ ಸ್ವಭಾವ ಉಳ್ತಕ್ಕಂಥವ್ರು. ಅಂದ್ರೆ ಯಾವುದೇ ರೀತಿಯಂಥ ದಯಾಮಯ ಇರೋದಿಲ್ಲ. ಅವರ ಅನಿಸಿರ್ತಕ್ಕಂಥ ಕೆಲಸವನ್ನ ಅದು ಒಳ್ಳೇದಾಗಿರ್ಬೋದು ಅಥವಾ ಕೆಟ್ಟದ್ದಾಗಿರ್ಬೋದು, ಅತ್ಯಂತ ಕ್ರೂರವಾಗಿ ಅದನ್ನೇನ್ ಮಾಡ್ತಾರೆ ಕೇಳಿದ್ರೆ ಅನುಸರಿಸ್ತಾರೆ. ಕ್ರೂರವಾಗಿರ್ತಕ್ಕಂಥ ಸ್ವಭಾವವುಳ್ಳವರಾಗಿರ್ತಾರೆ. ಹಾಗೂ ಏನು ಕೇಳಿದ್ರೆ ಈ ವ್ಯಕ್ತಿಗಳಿಗೆ ದಯಾಮಯ ಅಂತಕ್ಕಂತಹ ಕರುಣೆ ಕಾರ್ಪಣ್ಯ ಅಂತಕ್ಕಂಥ ಸ್ವಲ್ಪ ಕಡಿಮೆ ಇರುತ್ತೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಅತ್ಯಂತ ಮುಂಗೋಪೊಳ್ತಕ್ಕಂಥವ್ರು, ಅಂದ್ರೆ ಯಾವುದೇ ವಿಚಾರಕ್ಕೂ ಸಹಿತ ಸಮಾಧಾನವಾಗಿ ವರ್ತಿಸೋದಿಲ್ಲ, ಮುಂಗೋಪ ಜಾಸ್ತಿ. ಅಂದ್ರೆ ತತ್ಕ್ಷಣದಲ್ಲಿ ರಿಯಾಕ್ಟ್ ಆಗ್ತಾರೆ, ಏನೇ ಹೇಳಿದ್ರು ಕೂಡ ತತ್ಕ್ಷಣದಲ್ಲಿ ರಿಯಾಕ್ಟ್ ಆಗ್ತಕ್ಕಂಥದ್ದು, ಮುಂಗೋಪ ಹೆಚ್ಚಿಗೆ ಇರತಕ್ಕಂಥದ್ದು. ಅದೇ ರೀತಿಯಾಗಿ ಏನ್ ಕೇಳಿದ್ರೆ ಮುಂದುವರ್ಕೊಂಡು ಆ ಮುಂಗೋಪ ಕಲಹಕ್ಕೆ ದಾರಿ ಆಗ್ತಕ್ಕಂಥದ್ದು. ಹಾಗೆ ಇಷ್ಟೆಲ್ಲ ಇದ್ರೂ ಸಹಿತ ಈ ಒಂದು ಮಂಗಳವಾರ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಅತ್ಯಂತ ಪ್ರಭಾವಶಾಲಿಯಾಗಿ ಸಮಾಜದಲ್ಲಿ ಬೆಳೆದು ನಿಲ್ತಾರೆ ಅಂತ ಹೇಳ್ತಾರೆ. ಅಂದ್ರೆ ಅರ್ಥ, ಅತ್ಯಂತ ದೊಡ್ಡ ಸ್ಥಾನವನ್ನು ಪಡ್ತಕ್ಕಂಥದ್ದು, ದೊಡ್ಡ ಸ್ಥಾನಕ್ಕೆ ಹೋಗ್ತಕ್ಕಂಥದ್ದು, ಅಲ್ಲಿ ಕೀರ್ತಿಯನ್ನು ಸಂಪಾದನೆ ಮಾಡ್ತಕ್ಕಂಥದ್ದು, ಅಲ್ಲಿ ಒಳ್ಳೆ ಹೆಸರನ್ನ ಮಾಡ್ತಕ್ಕಂಥದ್ದು ಈ ವ್ಯಕ್ತಿಗಳ ಸ್ವಭಾವ ಆಗಿರುತ್ತೆ. ಮತ್ತೆ ಈ ವ್ಯಕ್ತಿಗಳು ಎಷ್ಟು ಮನಸ್ಸಿನಲ್ಲಿ ಕ್ರೂರತ್ವವನ್ನು ಹೊಂದಿರ್ತಾರೋ, ಸಿಟ್ಟುಗಳು ಬರ್ತಿರುತ್ತೋ, ಮುಂಗೋಪ ಇರುತ್ತೋ, ಜಗಳ ಆಡ್ತಿರ್ತಾರೋ, ಆದರೆ ಇವರ ಮನಸ್ಸಿನಲ್ಲಿ ಯಾವ ರೀತಿಯಂತಹ ಕೆಟ್ಟ ಆಲೋಚನೆಗಳು ಅಂದ್ರೆ ಕೆಟ್ಟ ಉದ್ದೇಶಗಳು ಸ್ವಲ್ಪ ಕಡಿಮೆ ಇರುತ್ತೆ. ಅಂದ್ರೆ ಆ ಕೆಲಸಕ್ಕೆ ಆ ರೀತಿಯಾಗಿ ರಿಯಾಕ್ಟ್ ಆಗ್ತಿರ್ತಾರೆ, ಆದರೆ ಮಾನಸಿಕವಾಗಿ ಅಂತ ಏನಾಗಿರ್ತಾರೆ ಕೇಳಿದ್ರೆ ಮೃದು ಸ್ವಭಾವದವರಾಗಿರ್ತಾರೆ. ಅಂದ್ರೆ ಒಳಗಡೆ ಏನು ಕೇಳಿದ್ರೆ ಯಾರಿಗಾರು ಏನಾದ್ರು ಹೇಳಿದ್ರೆ, ಮುಂಗೋಪವನ್ನು ತೋರಿದ್ರೆ ತತ್ಕ್ಷಣದಲ್ಲಿ ಏನಾಗುತ್ತಾರೆ ಕೇಳಿದ್ರೆ ತಾನು ಹಾಗೆ ಮಾಡಬಾರ್ದಾಗಿತ್ತು ಅಂತಕ್ಕಂಥ ಮನವರಿಕೆ ತಮಗೆ ತಾವೇ ಮನಸ್ಸಿನಲ್ಲಿ ಮಾಡ್ಕೊಳ್ತಕ್ಕಂಥದ್ದು. ಇಂತಹ ಸ್ವಭಾವದವರು ಈ ಒಂದು ಮಂಗಳವಾರ ಜನನವಾಗಿರ್ತಕ್ಕಂಥವರ ಸ್ವಭಾವ ಆಗಿರುತ್ತೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಬುಧವಾರ ಜನಿಸಿರ್ತಕ್ಕಂಥವರ ಫಲ ಯಾವ ರೀತಿ ಆಗಿರುತ್ತೆ ಅಂತಕ್ಕಂಥ ವಿಚಾರವನ್ನ ನೋಡ್ತಕ್ಕಂಥದ್ದು. ಹಾಗೆ ತಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖೇನವಾಗಿ ನನಗೆ ತಿಳಿಸಬಹುದು. ಹಾಗೂ ನಮ್ಮ ಚಾನಲಲ್ಲಿ ಬರತಕ್ಕಂತಹ ಹಲವಾರು ವಿಶಿಷ್ಟವಾಗಿರ್ತಕ್ಕಂಥ ವಿಚಾರದ ಬಗ್ಗೆ ಇರತಕ್ಕಂಥ ವಿಡಿಯೋಗಳೇನಿದೆ ಅವು ಧರ್ಮದ ಕುರಿತಾಗಿ ಹಾಗೂ ನಾನು ಮೊದಲೇ ಹೇಳಿದ ಹಾಗೆ ಆಧ್ಯಾತ್ಮಿಕ, ಆದಿದೈವಿಕ, ಆದಿಭೌತಿಕ ಅಂತಕ್ಕಂತಹ ಈ ಒಂದು ತ್ರಿವಿಧ ಉಪದ್ರವಗಳು, ತ್ರಿವಿಧ ಗುಣಗಳು, ತ್ರಿವಿಧ ಆಚರಣೆಗಳು, ತ್ರಿವಿಧ ಸ್ವಭಾವಗಳು, ಈ ಒಂದು ಆಧಾರದ ಮೇಲೇನೆ ಈ ಒಂದು ಚಾನಲ್ ಇರ್ತಕ್ಕಂಥದ್ದು ಅಂತ ಹೇಳ್ತಾ ತಾವೆಲ್ಲರೂ ಕೂಡ ಆ ವಿಚಾರನ ತಿಳಿದುಕೊಳ್ಬೇಕು ಮತ್ತು ನಿಮ್ಮ ಸ್ನೇಹಿತರಿಗೆ ಬಂಧುಗಳಿಗೆ ತಿಳಿಸಬೇಕು ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಸನಾತನ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ಅಂದರೆ ಧರ್ಮ ಸರಿ ಇದ್ದಲ್ಲಿ ವಿಶ್ವಕ್ಕೆ ಶಾಂತಿ ಇರುತ್ತೆ ಅಂತ. ಆ ಧರ್ಮವನ್ನು ನಾವು ಕಾಪಾಡಿದ್ರೆ ಇಡೀ ಜಗತ್ತು ಕೂಡ ಶಾಂತಿ ರೀತಿಯಲ್ಲಿ ಇರುತ್ತೆ ಅಂತಕ್ಕಂಥದ್ದು. ಮಕ್ಕಳಿಗೆ ಆ ಸಂಸ್ಕಾರವನ್ನು ಬೆಳೆಸಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೇದಾಗಲಿ.